ಕಲಾತ್ಮಕವಾಗಿ ಮೂಡಿಬಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವಿಜಯಪುರ ವಿಶೇಷ ಘಟಕ ಯೋಜನೆಯ ಜನಪರ ಉತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮಗಳು.
ಕೋಲಾರ್ ರಂಗಭೂಮಿಯ ಕಲಾವಿದರು ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ದಿನಾಂಕ 16 ಡಿಸೆಂಬರ್ 2023ರಂದು ಸಂಜೆ ನಗರದ ಕಂದಗಲ್ ಶ್ರೀ ಹನುಮಂತರಾಯ ರಂಗಮಂದಿರದ ಆವರಣದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಯೋಜನೆಯಲ್ಲಿ ನೆರವೇರಿದ ಜನಪರ ಉತ್ಸವ ಕಾರ್ಯಕ್ರಮ ಜಿಲ್ಲೆಯ ವಿವಿಧ ಕಲಾವಿದರ ಪ್ರತಿಭೆಗಳನ್ನು ಅನಾವರಣಗೊಳಿಸುವುದಕ್ಕೆ ಸಾಕ್ಷಿಯಾಯಿತು.
ಎಮ್ಮ ಗುಂಡಮ್ಮ ಅಂತ್ರಿ ಸರ್, ಎಮ್ಮನ ಹೆಸರು.
ವಿಜಯಪುರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವಿಶೇಷ ಘಟಕ ಯೋಜನೆ ಜನಪರ ಉತ್ಸವ ಎಂಬ ವಿನೂತನ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿಗಳಾದ ಟಿ ಭೂಬಾಲನ್, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾದ ರಾಹುಲ್ ಶಿಂದೆ, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಹೃಷಿಕೇಶ್, ಜನಪದ ಅಕಾಡೆಮಿಯ ಕೋಶಾಧ್ಯಕ್ಷರಾದ ಮೇತ್ರಿ, ಜಿಲ್ಲೆಯ ಹೆಮ್ಮೆಯ ಕಲಾವಿದರಾದ ಗಿರಿಮಲ್ಲಪ್ಪ ಭಜಂತ್ರಿ, ನೀನಾಸಂ ಕಲಾವಿದರಾದ DH Kolar, Kannada ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರಾದ ನಾಗರಾಜ್ ಅವರ ಉಪಸ್ಥಿತಿಯಲ್ಲಿ ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಡಾಕ್ಟರ್ MB Patil ಅವರು ಜನಪದ ಕಲಾವಿದರೊಂದಿಗೆ ಸೇರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಕಾರ್ಯಕ್ರಮದ ಜ್ಯೋತಿ ಪ್ರಜ್ವಲಿಸ್ತಾ ಇದೆ. ಈ ನಾಡಿನ
ಇಂದು ಐತಿಹಾಸಿಕ ವಿಜಯಪುರ ನಗರದಲ್ಲಿ ಜನಪರ ಉತ್ಸವನ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಬಹಳ ಸಂತೋಷದಿಂದ ನಾನು ತಮ್ಮೆಲ್ಲರ ಕಲಾವಿದರ ಜೊತೆಗೆ, ಅಧಿಕಾರಿಗಳ ಜೊತೆಗೆ ಸಾಮೂಹಿಕವಾಗಿ ನಾವೆಲ್ಲರೂ ಉದ್ಘಾಟನೆ ಮಾಡಿದ್ದೇನೆ ಅಂತ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಭಾರತ ದೇಶದ ಭವ್ಯವಾದಂಥ ಇತಿಹಾಸ, ಪರಂಪರೆ, ಸಂಸ್ಕೃತಿಯನ್ನು ನಾವು ಅವಲೋಕಿಸಿದಾಗ ನಮ್ಮಲ್ಲಿರುವಂಥ ಜಾನಪದ ಕಲೆ ಜಾನಪದ ಸಂಗೀತ ಇರ್ಬೋದು, ಜಾನಪದ ನಾಟಕಗಳಿರ್ಬೋದು, ವೇಷಭೂಷಣಗಳಿರ್ಬೋದು, ಈ ಎಲ್ಲ ಕಲೆಗಳು ತನ್ನದೇ ಆದಂಥ ಸ್ಥಾನವನ್ನು ಪಡ್ಕೊಂಡಿದ್ದಾವೆ. ಇವತ್ತು ನಾವು ಹೆಮ್ಮೆ ಪಡಬೇಕು ಒಂದು ನಮ್ಮ ಜಾನಪದ ಕಲೆ, ನಮ್ಮ ಐತಿಹಾಸಿಕ ಪುರಾತನ ಕಾಲಗಳಿಂದ ಸಾವಿರಾರು ವರ್ಷಗಳಿಂದ ಬಂದಂಥ ಕಲೆಗಳಿದು. ನಮ್ಮೆಲ್ಲರ ಕರ್ತವ್ಯ ಇದನ್ನ ನಾವು ಸಂರಕ್ಷಿಸಬೇಕು, ಅದನ್ನ ಉಳಿಸಿ ಬೆಳೆಸಬೇಕು. ಮುಂದಿನ ಪೀಳಿಗೆಗೂ ಕೂಡ ಇದು ಲಭ್ಯವಾಗಿರಬೇಕು.
ಜನರಿಂದ ಜನರಿಗೆ ಬಂದ ಹಾಡು, ನೃತ್ಯ, ವಾದ್ಯ ನುಡಿಸುವಿಕೆ, ಸಣ್ಣಾಟ, ಬಯಲಾಟ ಹೀಗೆ ಅನೇಕ ಕಲೆಗಳು ಸಾಮಾನ್ಯ ಜನರ ಬಾಯಿಯಿಂದ ಬಂದು ಜನಪದ ಕಲೆಗಳೆಂದು ಪ್ರಖ್ಯಾತವಾದವುಗಳಾಗಿವೆ. ಅವುಗಳನ್ನು ಉಳಿಸಿ ಬೆಳೆಸುವ ಮತ್ತು ಮುಂದಿನ ಪೀಳಿಗೆಗೆ ಅದು ಲಭ್ಯವಾಗಲಿ ಎನ್ನುವ ಹಿತದೃಷ್ಟಿಯಿಂದ ಸರ್ಕಾರ ಈ ಜನಪರ ಉತ್ಸವ ಎಂಬ ವಿಶೇಷ ಘಟಕದ ಕಾರ್ಯಕ್ರಮವನ್ನು ಬೃಹತ್ ಪ್ರಮಾಣದಲ್ಲಿ ಆಯೋಜಿಸಿ ಸಮಸ್ತ ಜನಪದ ಕಲಾವಿದರನ್ನು ಒಂದೇ ವೇದಿಕೆಯಲ್ಲಿ ತಂದು ಅವರ ಕಲೆ ಪ್ರದರ್ಶನವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಈ ಮೂಲಕ ಏರ್ಪಡಿಸಲಾಗಿತ್ತು.
ಇವತ್ತು ನಮ್ಮ ಸಾಂಗ್ ನೋಡಕ್ಕೆ ಇದೇ ಆಸನದಲ್ಲಿ ನಾದಪ್ರಿಯನು ಶಿವನಂಬುವರು, ನಾದಪ್ರಿಯನು ಶಿವನಲ್ಲವಯ್ಯ.
ಈ ಕಾರ್ಯಕ್ರಮದಲ್ಲಿ ಲಂಬಾಣಿ ನೃತ್ಯಗಾರರು, ಸಮೂಹ ನೃತ್ಯಗಾರರು, ಹುಲಿ ಕುಣಿತದವರು, ಕಹಳೆ ವಾದ್ಯದವರು, ಸುಡುಗಾಡು ಸಿದ್ಧರು ಮುಂತಾದವರು ಈ ವಿಶೇಷ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ತಮ್ಮ ಕಲೆಯನ್ನು ಪ್ರದರ್ಶಿಸುವುದರೊಂದಿಗೆ ಗಿರಿಮಲ್ಲಪ್ಪ ಭಜಂತ್ರಿ ಶಹನಾಯಿ ನುಡಿಸಿದರೆ, ಖ್ಯಾತ ಹಾಡುಗಾರರಾದ ರಾವುತ್ ತಳಕೇರಿಯವರು ಈ ಜಿಲ್ಲೆಯ ಸಾಹಿತಿಗಳಾದ ದೊಡ್ಡಣ್ಣ ಭಜಂತ್ರಿಯವರ ಮತ್ತು ಚನ್ನಣ್ಣ ವಾಲಿಕರ್ ಅವರು ರಚಿಸಿದ ಹಾಡುಗಳನ್ನು ಹಾಡಿದರು.
ಕೂಲಿ ಕಾರ್ಮಿಕರು ದುಡಿಯುವ ಕೈಗಳಿಗೆಲ್ಲ ಕೆಲಸ ಕೂಡ ತನಕ ಬೆನ್ನಿನ ಮ್ಯಾಲೆ. ಮಾನ್ಯ ಸಚಿವರು ಇಲ್ಲಿ ಇರ್ಬೇಕಿತ್ತು ಈಗ. ಅಲ್ಗೆ ಬಡ್ಡಿಯೂರಪ್ಪನ ಅಲ್ಗೆ ಬಡ್ಡಿಯೂರು ಇಲ್ಲದ ಗುಲ್ಲೆ ಅಲ್ಗೆ ಬಡ್ಡಿಯೂರು ಅಲ್ಗೆ ಬಡ್ಡಿಯೂರಪ್ಪನ ಅಲ್ಲಿಗೆ ಬಡ್ಡಿಯೂರು ಇಲ್ಲದ ಗುಲ್ಲೆ ಅಲ್ಗೆ ಬಡ್ಡಿಯೂರು ದೇವ್ರ ಕೊಟ್ಟ ಮ್ಯಾಲೆ ಕುಲಾಯ ಮ್ಯಾಲೆ ದೇವ್ರ ಕೊಟ್ಟ ಮ್ಯಾಲೆ ಕುಲಾಯ ಮ್ಯಾಲೆ ಕೂಲಿ ಕಾರ್ಮಿಕರು ಕೈಗಳಿಗೆಲ್ಲ ಕೆಲಸ ಕೊಡೋ ಮೇಲೆ.
ಅಲ್ಲಿಗೆ ಬಡಿಯೂರು ಅಲ್ಲಿಗೆ ಬಡಿಯೂರು ಇಲ್ಲದ
ಪ್ರಭುಗೌಡ ಪಾಟೀಲ್, ಚನ್ನು ಕಟ್ಟಿಮನಿ, ಅಭಿಷೇಕ್ ಚಕ್ರವರ್ತಿ, ಫಯಾಜ್ ಕಲಾದಗಿ, ದೊಡ್ಡಣ್ಣ ಭಜಂತ್ರಿ ಇನ್ನೂ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.